Guys, I want to tell one thing.
Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಭಾಳ ದಿನ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗು Hubballiದಾಗಿರುತ್ತೆ. Hubballi ಒಳಗೆ exbition ಬಂದೈತಿ. ಸೊ ಅದನ್ನೊಂದು ಸ್ವಲ್ಪ ಚುಣುಕು ನಿಮಗೆ ವೀಡಿಯೋಸ್ನ ತೋರಿಸಿದ್ರಾಯ್ತು, ಚುಟುಕು ವೀಡಿಯೋಸ್ನ ಅಂತ ನಾನು ಕ್ಯಾಪ್ಚರ್ ಮಾಡೀನಿ. ಆ್ಯಂಡ್ ವ್ಲಾಗ್ ಕೂಡ ಅಪ್ಲೋಡ್ ಮಾಡಬೇಕು ಇನ್ನು ರೆಗ್ಯುಲರ್ ಆಗಿ ಅಂತ ಕೂಡ ಅಂದ್ಕೊಂಡೀನಿ. ಭಾಳ ಕೆಲ್ಸದ ಮಧ್ಯೆ ಹಾಕ್ತಿದ್ದೀನಿ. ಅಂದರೆ ಗುಂಡಣ್ಣನ ನೋಡ್ಕೊಳೋದು ಭಾಳ ಕಷ್ಟ ಆಗ್ತಿದೆ ಈಗ. ಅವ್ನು ಭಾಳ ತುಂಟಾಗ್ಯಾನಲ್ಲ, ಸೊ ಹಾಗಾಗಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡೋದಾಗ್ತಿಲ್ಲ, ಎಡಿಟ್ ಕೂಡ ಮಾಡೋದಾಗ್ತಿರ್ಲಿಲ್ಲ. ಸೊ ನಮ್ಮ ತಂಗಿ ಒಂದು ವಿಷಯ ಹೇಳಬೇಕು ಅಂತ ಏನು, "I want to tell you something, one thing" ಅಂತ ಏನು ಹೇಳಿದ್ಲಲ್ಲ, ಏನೂ ಇಲ್ಲ, ಭಾಳ ಕಾಮಿಡಿನೂ ಅನ್ನಿಸ್ಬೋದು. ನಾನು ಅದು exbition ಬಂದು Hubballi glass house ಒಳಗಿತ್ತು. ಸೊ ನಾನು ಭಾಳ Hubballi ಒಳಗೆ ಇದ್ದರೂ ಕೂಡ ಗ್ಲಾಸ್ ಹೌಸಿಗೆ ಹೋಗೋಕ್ಕಾಗಿರಲಿಲ್ಲ. ದಾವಣಗೆರೆ ಗ್ಲಾಸ್ ಹೌಸಿಗೆ ಹೋಗಿದ್ದೆ. ಬಟ್ ಇಲ್ಲಿ ನಮ್ಮೂರೊಳಗೆ ನಮ್ಗೆ ಗೊತ್ತಿಲ್ಲ ಪ್ಲೇಸ್, ಗೊತ್ತಿರೋ ಪ್ಲೇಸಿಗೆ ನಮಗೆ ಹೋಗೋಕ್ಕಾಗಿರಲ್ಲ ಅಂತಾರಲ್ಲ, ಸೊ ಹಾಗಾಗಿ ನನಗೂ ಹೋಗೋಕ್ಕಾಗಿರಲಿಲ್ಲ. ಫಸ್ಟ್ ಟೈಮ್ ಹೊಂಟಿದ್ವಲ್ಲ, ಸೊ ಹೊಸೂರು ಕ್ರಾಸಿಗೆ ಇಳಿಬೇಕಾಗಿತ್ತು. ನಾನೇನು ಅಂದ್ಕೊಂಡೆ, ಇಳಿಸ್ತಾರ ಅಂತೇಳಿ ನಾನು ಸೀಟ್ ಸಿಕ್ತು. ಯಾಕಂದ್ರೆ ಭಾಳ ರಶ್ ಇರುತ್ತೆ, ನಿಮ್ಗೆ ಗೊತ್ತಿರುತ್ತಲ್ಲ. ಈಗಂಕರು ಬಸ್ಸಿಂದ ಹೇಳೋಕ್ಕಾಗಲ್ಲ. ಮಾಮಾರು ಅಲ್ಲೇ ಬರ್ರಿ, ನಾನು ಪಿಕ್ ಮಾಡ್ತೀನಿ ನಿಮ್ಮನ್ನು ಅಂದಿದ್ರು. ಸೊ ಹಾಗಾಗಿ ನಾನು, ನಮ್ಮ ತಂಗಿ, ನಮ್ಮ ಗುಂಡಣ್ಣ ಹೊಂಟಿದ್ವಿ. ಹೋದ್ವಿ, ಬಟ್ ಬಸ್ ಹತ್ತಿದ್ವಿ. ಅವರು ಹೊಸೂರು ಕ್ರಾಸ್ ಬಂತು, ನಾನು ಇಳ್ಕೊಳೋದು ಮರ್ತ್ಬಿಟ್ಟೆ. ಅಂದ್ರೇನು, ಅದು ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದೆ, ಅಂದರೆ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಿದ್ದೆ ಯೂಟ್ಯೂಬ್ ಒಳಗೆ. ಅದಕ್ಕೊಂದು ಸ್ವಲ್ಪ ಏನು ತಮ್ಮನ ಏನದು ಇದು ಹಾಕಬೇಕಾಗಿತ್ತಲ್ಲ, ಟ್ಯಾಗ್ಸ್ ಎಲ್ಲ. ಸೊ ಅದನ್ನ ಹಾಕ್ಕೊಂತ ಇನ್ನೊಂದು 2-3 ನಿಮಿಷದಾಗ ಇಳಿತೇನೆ ಬಿಡು ಅಂತ ಅಂದ್ಕೊಂಡು ಟ್ಯಾಗ್ಸ್ ಹಾಕಾಕತ್ತಿದ್ದೆ. ಅದು ನಮ್ಮ ತಂಗಿ ಇಳಿದು ಹೋಗ್ಬಿಟ್ಟಾಳ, ನನಗೆ ಗೊತ್ತಾಗಿಲ್ಲ. ಆಮೇಲೆ ಅಲ್ಲಿದ್ದವ್ರು ಹೇಳಿದರು, ಅವ್ರು ಹೋದ್ರಿ ಇಳಿದು ಅಂತೇಳಿ. ಸೊ ನಾನು ಮತ್ತೆ ಚೆನ್ನಮ್ಮ ಸರ್ಕಲ್ಗೆ ಇಳಿದು ಚೆನ್ನಮ್ಮ ಸರ್ಕಲಿಂದ ಗ್ಲಾಸ್ ಹೌಸಿಗೆ ನಡ್ಕೊತ ಹೋದೆ. ಅವಳು ಅಲ್ಲೇ ಬಂದು ನಿಂತ್ಕೊಂಡಿದ್ಲು. ಸೊ ನಾನು ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ತಾರ ಅಂತಾರಲ್ಲ, ಸೊ ಹಂಗಾಯ್ತದು. ಅದಕ್ಕೆ ಅವಳು ನಗ್ತಿದ್ಲು, ಹಿಂಗೆ ಮಾಡ್ಕೊಂಡ್ಲು ನೋಡಿ ಇವಳು, Hubballi ಎಲ್ಲ ಗೊತ್ತಿದ್ರು ಇಷ್ಟೆಲ್ಲ ಅಡ್ಡಾಡಿದ್ರು ಇಳಿಯೋದು ಗೊತ್ತಾಗಿಲ್ಲ. ಸೊ ನಾನು ಒಂದು ಯಾವುದೋ ಒಂದು ಇದ್ರಾಗಿದ್ದೆ, ಅಂದ್ರೇನು ಟ್ಯಾಕ್ಸ್ ಹಾಕೋದ್ರೊಳಗೆ ಬ್ಯುಸಿ ಇದ್ದೆ. ಸೀಟ್ ಕೂಡ ಸಿಕ್ಕಿತ್ತಲ್ಲ, ಸುಮ್ಮನೆ ಹೋಗಿ ಕುತ್ಕೊಂಡಿದ್ದೆ. ಅವಳು ಇಳಿದು ಹೋಗ್ಬಿಟ್ಟಾಳ ಗುಂಡಣ್ಣನ ಕರ್ಕೊಂಡು. ಅವಳ ಎತ್ಕೊಂತಾಳಲ್ಲ ಗುಂಡಣ್ಣನ. ನನಗೇನೋ ಒಂಥರ ಭಯ, ಹಿಂಗೆ ಬಸ್ನಾಗ ಹಿಂಗೆ ನಡಿಯಬೇಕಾರ ಗುಂಡಣ್ಣ ಕರ್ಕೊಂಡು ಹೊಂಟಿದ್ನಂದ್ರೆ ಎಲ್ಲಿ ಬಿದ್ದು ಬಿಡ್ತೇನೋ, ಎಲ್ಲಿ ಇದಾಗ್ತೈತೋ ಅಂತಾಳ. ಸೊ ಹಿಂಗಾಗಿತ್ತು. ಆ್ಯಂಡ್ ಬರ್ರಿ, ನಾವು ಬಂದೀವಿ ಎಕ್ಸಿಬಿಷನ್ಗೆ. exbition ಪ್ರೈಸು ಫಸ್ಟಿಗೆ ಎಂಟ್ರೆನ್ಸ್ ಫೀಸ್ ಫಸ್ಟ್ ತೊಗೊತಾರೆ, ಆಮೇಲೆ ಅಲ್ಲಿ ಹೋದ್ಮೇಲೆ exbition ಫೀಸ್ ಬೇರೆ ಕಡೆ ತೊಗೊತಾರೆ. ಟೋಟಲ್ ಆಗಿ 80 ರುಪಿನ ಆಗುತ್ತೆ. glasshouse ನೋಡೋಕಂಕ್ರು ಏನೇನೂ ಇಲ್ಲ, <laughs> ಟ್ರೈನು ಮಾಡೋಕೆ ಹೋಗ್ಬೇಡ್ರಿ glasshouse ನೋಡೋಕೆ. ಏನೋ ಹೋಗಿ ಹಂಗೆ ಕುತ್ಕೊಂಡು ಬರ್ತೀನಿ ಅಂದ್ರೆ ಏನಾರ ಇರ್ಬೋದು, ಬಟ್ ನೋಡೋ ಅಂಥದ್ದು ಏನೂ ಇಲ್ಲ ಅದ್ರೊಳಗೆ. ದಾವಣಗೆರೆ ಗ್ಲಾಸ್ ಹೌಸಿಗೆ ಹೋಲ್ಸಿದ್ರ ಅಲ್ಲಿ ಗಿಡ ಅದೆಲ್ಲ ಬಹಳ ಚೆನ್ನಾಗಿ ಮಾಡಿದ್ರು ದಾವಣಗೆರೆ glass house. ಬಟ್ ಇಲ್ಲಿ Hubballi glass house ಅಷ್ಟು ನೀಟಾಗೂ ಇಟ್ಕೊಂಡಿಲ್ಲ, ಮತ್ತೇನು ಅಷ್ಟೊಂದು ಗಿಡನೂ ಭಾಳ ವಾವ್ ಅನ್ನೋ ಥರ ಏನು ದೊಡ್ಡದು ಇಲ್ಲ. ಸೊ 20 ರೂಪಾಯಿ ಗ್ಲಾಸ್ ಹೌಸಿಗೆ ತೊಗೊಂಡ್ರು. ಆ್ಯಂಡ್ 40 ರೂಪಾಯಿನ 60 ರೂಪಾಯಿ ಒಳಗೆ ಎಂಟ್ರೆನ್ಸ್ ಫೀಸ್ ತೊಗೊಂಡ್ರು. ಸೊ ಇದಾಗಿತ್ತು. ಆ್ಯಂಡ್ ಬಂದ್ವಿ. ಬಂದಾದ್ಮೇಲೆ ಏನೋ ವಾವ್ ಅನ್ನೋ ಥರ ಅದೆಲ್ಲ ಮುಂದೆ ಪೋಸ್ಟರ್ ಎಲ್ಲ ಹಾಕಿದ್ರಲ್ಲ, ಸೊ ಈ ಥರ ಎಲ್ಲನೂ ಇರ್ಬೋದು. ನಂದೇನು ಗುಂಡಣ್ಣಗೆ exbition ಈ ಥರ ಏನು ಪ್ರಾಣಿಗಳಂದ್ರೆ ನಮ್ಮ ಗುಂಡಣ್ಣಗೆ ಭಾಳ ಇಷ್ಟ. ಸೊ ಹಾಗಾಗಿ ಪ್ರಾಣಿಗಳನ್ನ ಅವನಿಗೆ ತೋರಿಸಿದ್ರಾಯ್ತು, ಇಷ್ಟಪಡ್ತಾನಲ್ಲ. ಸೊ ಮೊಬೈಲ್ ಒಳಗೆ ಬರೀ TV ಒಳಗೆ ತೋರ್ಸೋದಾಗಿತ್ತು, ರಿಯಲ್ ಆಗಿ ತೋರ್ಸೋಣ ಈ ಥರದ್ವು ಅಂದ್ರೇನು ರಿಯಲ್ ಆಗಿ ಏನು ಇಟ್ಟಿರಲ್ಲ, ಬಟ್ ಅವೇನೋ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಪೋಸ್ಟರ್ಸ್ ಎಲ್ಲ ನೋಡಿ ಅಲ್ಲಿ ತೋರಿಸಿದ್ರಾಯ್ತು ಅಂತ ಹೋದ್ವಿ. ನನ್ಗೆ 100 ಒಳಗೆ ಒಂದು 30% ಪ್ರೈಸ್ ಅಂಕರು ವರ್ತ್ ಇಲ್ಲ, 30% ಇದು ಆಯ್ತು ಅಂತ ಅಂದ್ಕೊಂಡೆ. ಬಟ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಫೋಟೋ ಬೂತ್ ಥರ ಈ ಥರ ಫೋಟೋದು ಪೋಸ್ಟರ್ಸ್ ಕೂಡ ಹಾಕಿದ್ರು. ಫೋಟೋಸ್ ಚೆನ್ನಾಗಿ ಬರ್ತಾವೆ ಅದ್ರೊಳಗೆ ನಿಂತ್ಕೊಂಡೆ, ಮುಂದೆ ನಿಂತ್ಕೊಂಡ್ರೆ. ಸೊ ಇದೆಲ್ಲ ಆಗಿತ್ತು. ಆ್ಯಂಡ್ ಭಾಳ ಅಲ್ಲಿ ಏನಂತಾರ ಈ ಸಾಮಾನು ಇದ್ವು ಅಂದ್ರೆ ಏನದು ಈ ಏನಂತಾರ ಕಿಚನ್ ಐಟಮ್ಸ್ದು ಸ್ಟಾಲ್ಸ್ ಕೂಡ ಭಾಳ ಏನು ಹಾಕಿದ್ದಿಲ್ಲ, ಅಷ್ಟಕ್ಕಷ್ಟ ಹಾಕಿದ್ರು. ಪ್ರೈಸ್ ಕೂಡ ಭಾಳ ಅನ್ನಿಸ್ತು ನನಗೆ. ಏನದು ಹೊರಗೆ ತೊಗೊಂಡ್ರೆ ಮತ್ತು ಮೆಶೋ ಒಳಗೆ ಆರ್ಡ್ರ್ ಮಾಡಿದ್ರೆ, ಆನ್ಲೈನ್ ಒಳಗೆ ಆರ್ಡ್ರ್ ಮಾಡಿದ್ರೆ ಅಲ್ಲಿ ಜಾಸ್ತಿ ಅನ್ನಿಸ್ತು. ಒಂದು ಕಡೆ ಏನೋ ಒಂದಿಷ್ಟು ತೊಗೊಂಡೆ, ಒಂದು ತೊಗೋಬೇಕು ಅಂತ ಹೋದೆ, ಬಟ್ ತೊಗೊಳಕ್ಕೆ ಸರಿ ಅನ್ನಿಸ್ಲಿಲ್ಲ, ಅಷ್ಟೊಂದು ತೊಗೊಳಕ್ಕೆ ಇದೂ ಆಗಲಿಲ್ಲ, ಪ್ರೈಸ್ ವರ್ತು ಇರಲಿಲ್ಲ. ಸೊ ನೆಕ್ಸ್ಟ್ ಬಂದು ಅಲ್ಲಿ ಹಪ್ಪಳ ಅದೆಲ್ಲ, ನಾನು ಈ ಥರ ಸ್ಟಾಲ್ಸು ಈ exbition ಇದ್ರೆ ಈ ಹಪ್ಪಳ ಮನೆಯೊಳಗೆ ಮಾಡಿರ್ತೀವಿ, ಬಟ್ ಅಲ್ಲೇನೋ ಬೇರೆ ಥರ ಈ ಆಂಧ್ರ ಸೈಡು ಅವರೆಲ್ಲ ಬಂದಿರ್ತಾರಲ್ಲ, ಅವ್ರ ಕಡೆ ಚೆನ್ನಾಗಿದ್ವು. ಸೊ ಹಾಗಾಗಿ ಅಲ್ಲೊಂದಿಷ್ಟು ತೊಗೊಂಡೆ. ನೆಕ್ಸ್ಟು ಮತ್ತೇನು ತೊಗೊಂಡೆ, ಗುಂಡಣ್ಣಗೆ ಕಾರ್ ಬೇಕಾಗಿತ್ತು. ಸೊ ಈಗ ಭಾಳ ಕಾಶ್ಮೀರಿವು ಈ ಏನದು ಐಟಮ್ಸ್ ಏನು ಈ ಬಟ್ಟೆಗಳು ಆ ವ್ಯೂ ಭಾಳ exbition ಒಳಗೆ ಬರತೈತಿ. ಬಟ್ ನನ್ಗೆ ಯಾಕೋ ಕಾಸ್ಟ್ ವರ್ತ್ ಅನ್ನಿಸ್ಲಿಲ್ಲ. ಮತ್ತು ಭಾಳ ಅಂದ್ರೆ ಭಾಳ ರೇಟು. ಅವು ಕಾಟನ್ ಇರ್ತಾವೆ, ಬಟ್ ಭಾಳ ಅಂದ್ರೆ ಭಾಳ ರೇಟ್ ಹೇಳ್ತಾರೆ. ಮತ್ತು ಒಂದು ಸ್ವಲ್ಪ ಕೂಡ ಪ್ರೈಸ್ನ ಕಡಿಮೆ ಮಾಡೋಂಗಿಲ್ಲ. ಮತ್ತು ಏನದು ಫ್ರೆಂಡ್ಲಿನೂ ಕೂಡ ಇರೋಂಗಿಲ್ಲ. ಅವ್ರಿಗೆ ನಮ್ಮ ಭಾಷೆ ಬರಲ್ಲ, ನಮಗೆ ಅವ್ರ ಭಾಷೆ ಬರೋಂಗಿಲ್ಲ. ಅವ್ರು ಸ್ಟಾಲ್ ಹಾಕಾಕತ್ತಾರ ಅಂದ್ರೆ ಒಬ್ಬರಾದರೂ ಕನ್ನಡದವ್ರು ಇರಬೇಕು. ಬಟ್ ಅವ್ರಂಕ್ರೆ ಯಾರಿಗೂ ಕನ್ನಡ ಬರಂಗಿಲ್ಲ ಒಂದಿಷ್ಟು ಜನಕ್ಕೆ. ಸೊ ಇದ exbition ಅಂತಲ್ಲ, ಬೇರೆ exbition ಎಷ್ಟೋ ಕಡೆ ಹೋದರೂ ಅವ್ರಿಗೆ ನಾವು ಅವ್ರ ಭಾಷೆ ಒಳಗೆ ಮಾತಾಡಬೇಕು, ಅವರೇನು ನಮ್ಮ ಭಾಷೆ ಒಳಗೆ ಮಾತಾಡೋಂಗಿಲ್ಲ. ಸೊ ಅದು ಒಂದು ಮೇನ್ ಮ್ಯಾಟ್ರ್ ಆಗಿರ್ತೈತಿ. ನಾವು ಯಾರ ಕಡೆ ತೊಗೊಳಕತ್ತೇವೆ ಅಂದ್ರೆ ಅವ್ರಿಗೆ ನಮ್ಮ ಭಾಷೆ ಬರ್ತೈತೆ ಇಲ್ಲ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ರಿ. ಇಲ್ಲ ಅಂದ್ರೆ ಅವ್ರ ಕಡೆ ತೊಗೊಂಡು ಏನೂ ಉಪಯೋಗ ಇಲ್ಲ. ಯಾಕಂದ್ರೆ ಬಂದು ಇಲ್ಲಿ ಮಾರಾಟ ಮಾಡ್ತಾರೆ ಅಂದ್ರೆ ನಮ್ಮ ಭಾಷೆ ಸ್ವಲ್ಪ ಆದರೂ ಬೇಕಲ್ಲ. ನಾನು ಭಾಷೆ ಕಲ್ತಿರಬೇಕಂತಲ್ಲ, ಒಂದು ಸ್ವಲ್ಪ ನಮ್ಗೆ ಇಷ್ಟರ ಮಾತಾಡೋಕೆ ಬರಲಿ ಅಂತ ನಾ ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಒಂದೊಂದು ಜನ ಹಳ್ಳಿಯವರು ಬಂದಿರ್ತಾರೆ ಏನಾರು ತೊಗೊಳಕ್ಕೆ, ಏನೋ ಅವರು ಹಿಂದಿ ಒಳಗೆ ಮಾತಾಡೋದು, ಇಲ್ಲ ಮರಾಠಿ ಒಳಗೆ ಮಾತಾಡೋದು, ಇಲ್ಲ ತೆಲುಗುದೊಳಗೆ ಮಾತಾಡೋದು. ನಾವು ಕನ್ನಡದೊಳಗೆ ನಮ್ಮ ರಾಜ್ಯದೊಳಗಿದ್ದು ನಮ್ಗೆ ಕನ್ನಡ ಏನದು ನಮ್ಮ ಕನ್ವರ್ಸೇಷನ್ ಏನದು ಮಾತಾಡೋದ ಬರಂಗಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗತ್ತಾ, ಹೌದಲ್ವಾ?
ಡುಮ್ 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 ಟನ್ ಕರಟ ಕರಟ ಡುಮ್ ಡುಮ್ ಟನ್ ಕರಟ ಟನ್ ಕರಟ ಟಕರ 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 ಡಂಗಿ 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 ಡುಮ್.
ಅದೆಷ್ಟು ಭಯಂಕರ ಐತಿ.
Ice cream
open
mummy bag ಇಡು, ಮಮ್ಮಿ ಬ್ಯಾಗ್ ಇಡು. ಆಮೇಲೆ
ಯಾರು ತಗೋತಾರ?
ಹ್ಮ್ ಬ್ಯಾಗ್ ಇಡು. ನಡಿ. ಹಾ ಬಾ.
ಬಾ.
ಸೊ ಭಾಳ ಏನು ಇರಲಿಲ್ಲ ಅಂದ್ನಲ್ಲ, ಸೊ ಅಷ್ಟೊಂದು ಇರಲಿಲ್ಲ ಸ್ಟಾಲ್ಸ್. ಆ್ಯಂಡ್ ಅಷ್ಟು ಪ್ರೈಸು ಕೂಡ ವರ್ತ್ ಅನ್ನಿಸ್ಲಿಲ್ಲ. ನಮ್ಮ ಗುಂಡಣ್ಣಗೆ ಗಾಡಿ ತೊಗೊಂಡು ಮತ್ತು ಬಲೂನ್ ಬೇಕಂದ ಬಲೂನ್ ತೊಗೊಂಡು ಅಲ್ಲಿ ಏನು ಇವು ಇದು ಇಟ್ಟಿದ್ರಲ್ಲ ಮನೆಯೊಳಗೆ, ಇವು ಏನಂತಾರೆ ಚಕ್ಲಿ ಈ ಥರ ಎಲ್ಲ ಮಾಡಿರೋವಿದ್ವು. ಸೊ ಅವನೇನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ನಮ್ಮ ಮನೆಯೊಳಗೆ ಮಾಡ್ತೀವಲ್ಲ. ಮತ್ತು ಅವು ಇಲ್ಲಿ ಮತ್ತೆ ನೆಕ್ಸ್ಟ್ ಬಂದರೆ ಇದೆ ಪಾನಿಪುರಿ ಮತ್ತು ಇದೆಲ್ಲ ಇತ್ತಲ್ಲ, ನಾವು ಬರೀ ಬಜ್ಜಿ ಇತ್ತು. ಸೊ ಬಜ್ಜಿ ಅಷ್ಟೇ ತಿನ್ಕೊಂಡ್ವಿ. ಯಾಕಂದರೆ ನಾವು ಅಲ್ಲಿ ರೇಟ್ ನೋಡಿದೆ ನಾನು, ಇದೇನು ಪಾನಿಪುರಿ ಮತ್ತು ನೀವು ಅದೇನದು ಆಲೂಗಡ್ಡಿದು ಚಿಪ್ಸ್ ಥರ ಇತ್ತಲ್ಲ ಅದು, ಮತ್ತು ಇವೆಲ್ಲ ನೋಡಿದ್ವಲ್ಲ, ಅಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದೆ. ನಾವು ಈ ಸಾಸ್ಗಳನ್ನ ತೊಗೊಳಕ್ಕೆ ಹೋಗ್ತೀವಲ್ಲ, ಮನೆಯೊಳಗೆ ಮಾಡ್ಕೊಂಡು ತಿನ್ನೋದೇ ಬೆಸ್ಟು ಸಾಸ್ನ.
5.
ಬಟ್ ಇರಲಿ ಅಂತ ತೊಗೊಳಕ್ಕೆ ಹೋಗ್ತೀವಲ್ಲ, ಎಮರ್ಜೆನ್ಸಿ ಬೇಕಾಗ್ತೈತಿ ಅಂತ.
ಇದೆಷ್ಟು? ಇದೆಷ್ಟು? ಎಷ್ಟಿದು?
ಅದು ಒಂದು 500ಗೆ ಅಥವಾ 500 ml ಅಥವಾ ಏನೋ ಅಂತಾರಲ್ಲ, ಅರ್ಧ ಲೀಟ್ರ್
ಒಂದು ಅನ್ನ ಇನ್ನೊಮ್ಮೆ ಅನ್ನ ಬಂಗಾರಿ.
ಬಾ ಎಷ್ಟಪ್ಪ?
ಅಂತಾರಲ್ಲ, ಅದಕ್ಕೆ ಇಲ್ಲ ಅಂದ್ರೆ ಒಂದು 80 ರುಪಿ, 90, 100 ಈ ಥರ ಇರ್ತೈತಿ.
ಒಂದು. ಇದು ಇದು ಇದು
ಬಟ್ ಇಲ್ಲಿ 1 ಲೀಟರ್ ಅಂದ್ರೆ 1 ಕೆಜಿದಕ್ಕೆ
3. 1, 2, 3.
ಎಷ್ಟೈತಿ ಗೊತ್ತಾ?
ಇದೆಷ್ಟು? 4.
55 ರುಪಿ ಐತಿ.
ಅನ್ನ.
ಸೊ ಎಷ್ಟು ಲೋ ಕ್ವಾಲಿಟಿ ಸಾಸ್ನ ಅವ್ರು ಯೂಸ್ ಮಾಡ್ತಾರ ಅನ್ನೋದನ್ನು ನೋಡ್ಕೋಬಹುದು ನೀವು.
4.
ಸೊ ನಂದು ಇದಾಗಿತ್ತು ವ್ಲಾಗು, ಎಲ್ಲರೂ ನೋಡ್ಕೊಂಡು ತಿನ್ನಿ. ನನ್ಗೆ ಅಷ್ಟೊಂದು ಪ್ರಿಫರ್ ಮಾಡಲ್ಲ ಹೊರಗಿನ ಫುಡ್ನ. ರೆಸ್ಟೋರೆಂಟ್ ಈ ಥರ ಚೆನ್ನಾಗಿರೋ ಕಡೆನೇ ಹೋಗಿ. Thanks for watching. And ಈ video ಇಷ್ಟ ಆದರೆ please like, share and comment ಏನು ಅನ್ನಿಸ್ತಾ ಅನ್ನೋದನ್ನು. Thank you.